ಆತ್ಮೀಯರೇ, ರತ್ನರಾಶಿ YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಿ ಎಲ್ ಒ ಆ್ಯಪಲ್ಲಿ ಫಾರ್ಮ್ ಸಿಕ್ಸ್, ಸೆವೆನ್, ಏಟ್ ಇವುಗಳ ಫೀಲ್ಡ್ ವೆರಿಫಿಕೇಷನ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಫಾರ್ಮ್ ಸಿಕ್ಸ್, ಸೆವೆನ್ ಅಥವಾ ಏಟ್ ಯಾವುದೇ ಇರಲಿ, ಎಲ್ಲ ಬಗೆಯ ಫಾರ್ಮ್ಗಳ ಫೀಲ್ಡ್ ವೆರಿಫಿಕೇಷನ್ ಹೆಚ್ಚು ಕಡಿಮೆ ಒಂದೇ ರೀತಿಯಾಗಿರುವ ಕಾರಣ ಇಲ್ಲಿ ಕೇವಲ ಒಂದು ಉದಾಹರಣೆಯನ್ನು ನಾವು ನೋಡೋಣ. ಸ್ನೇಹಿತರೆ, ಬಿ ಎಲ್ ಒ ಆ್ಯಪ್ನ ಹೋಮ್ ಪೇಜಲ್ಲಿ ಫೀಲ್ಡ್ ವೆರಿಫಿಕೇಷನ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ಫೀಲ್ಡ್ ವೆರಿಫಿಕೇಷನ್ಗೆ ಪೆಂಡಿಂಗ್ ಇರುವಂಥ ಫಾರ್ಮ್ಗಳು ಇಲ್ಲಿ ಕಾಣಿಸುತ್ತವೆ. ಫಾರ್ಮ್ ಏಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಫಾರ್ಮ್ ಏಟ್ ಅಥವಾ ಫಾರ್ಮ್ ಸಿಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವು ಸಲ B L O assigned to wrong part ಎಂದು ಕಾಣಿಸಬಹುದು. ಆದರೂ ಕೆಳಗೆ ವ್ಯೂ ಫಾರ್ಮ್ ಏಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಮೊದಲಿಗೆ ಕಾಣಿಸುವಂತಹ ಪರ್ಸನಲ್ ಡೀಟೇಲ್ಸನ್ನು ನೋಡಿಕೊಂಡು ಇಲ್ಲಿ ಕಾಣುವ ಮೊದಲನೇ ಪ್ರಶ್ನೆ "Does the form pertain to your polling station?" ಎನ್ನುವಂಥದ್ದಾಗಿದೆ. ಅಂದರೆ ಈ ಫಾರ್ಮ್ ನಮ್ಮ ಪೋಲಿಂಗ್ ಸ್ಟೇಷನ್ಗೆ ಸಂಬಂಧಪಟ್ಟದ್ದೇ? ಹೌದು ಎಂದಾದರೆ ಎಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಎನ್ನುವುದಾದರೆ ನೋ ಎಂಬುದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿ. ಫಾರಂ ಸಿಕ್ಸ್ ಮತ್ತು ಫಾರ್ಮ್ ಏಟ್ ಶಿಫ್ಟಿಂಗ್ ಅರ್ಜಿಗಳಲ್ಲಿ ಮಾತ್ರ ಈ ರೀತಿ ಪ್ರಶ್ನೆ ಇರುತ್ತದೆ. ಈಗ ಇದು ನಮಗೆ ಸಂಬಂಧಪಟ್ಟದ್ದಾದರೆ ಎಸ್ ಎಂಬುದರ ಮೇಲೆ ಕ್ಲಿಕ್ ಮಾಡಬೇಕು. ಅನಂತರ ಪೇಜನ್ನು ಸ್ಕ್ರೋಲ್ ಮಾಡಿ. ಮೇಲೆ ತೋರಿಸಿದ ಪರ್ಸನಲ್ ಡೀಟೇಲ್ಸ್ ಸರಿಯಾಗಿದ್ದರೆ ಕೆಳಗೆ ಸೇಮ್ ಎನ್ನುವಂಥ ಆಯ್ಕೆ ಈಗಾಗಲೇ ಸೆಲೆಕ್ಟ್ ಆಗಿದೆ, ಅದು ಹಾಗೇ ಇರಲಿ. ಒಂದು ವೇಳೆ ಈ ಪರ್ಸನಲ್ ಡೀಟೇಲ್ಸಲ್ಲಿ ಏನಾದರೂ ತಪ್ಪಾಗಿದ್ದರೆ not same ಎಂಬ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮೇಲೆ ಎಡಿಟ್ ಆಪ್ಷನ್ ಕಾಣಿಸುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ತಪ್ಪಾಗಿರುವಂಥ ಡೀಟೇಲ್ಸನ್ನು ಎಡಿಟ್ ಮಾಡಿ. ನಂತರ ಕೆಳಗೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಎನ್ನುವಂಥ ಮೆಸೇಜ್ ಬರುತ್ತೆ. ನಂತರ ಸಬ್ಮಿಟ್ ಅಪ್ಲಿಕೇಶನ್ ಫಾರ್ ಎಂಬಲ್ಲಿ ಈ ಅಪ್ಲಿಕೇಶನನ್ನು ಯಾವ ಕರೆಕ್ಷನ್ಗಳಿಗಾಗಿ ಸಲ್ಲಿಸಲಾಗಿದೆ ಎನ್ನುವಂಥ ಮಾಹಿತಿ ಇಲ್ಲಿರುತ್ತೆ ಮತ್ತು ಈ ಕರೆಕ್ಷನ್ಗಳನ್ನು ಮಾಡಲಿಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಯಾವುದನ್ನು ಅಟ್ಯಾಚ್ ಮಾಡಿದ್ದಾರೋ ಅದನ್ನು ನೋಡಲಿಕ್ಕೆ ವ್ಯೂ ಅಟ್ಯಾಚ್ಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಡಾಕ್ಯುಮೆಂಟನ್ನು ಕಾಣಬಹುದು. ನಂತರ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇವುಗಳೆಲ್ಲವೂ ಸರಿಯಾಗಿದ್ದಲ್ಲಿ ಕೆಳಗೆ ಸೇಮ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಆಗಿದೆ, ಅದು ಸರಿಯಾಗಿದೆ. ಒಂದು ವೇಳೆ ಏನಾದರೂ ತಪ್ಪಾಗಿದ್ದಲ್ಲಿ not same ಎನ್ನುವಂಥ ಆಪ್ಷನ್ನನ್ನು ಸೆಲೆಕ್ಟ್ ಮಾಡಿ. ಮೇಲೆ ಎಡಿಟ್ ಆಪ್ಷನ್ ಕಾಣಿಸುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಯಾವುದು ತಪ್ಪಾಗಿದೆಯೋ ಅದನ್ನು ಎಡಿಟ್ ಮಾಡಬಹುದು.
ಈಗ ಇಲ್ಲಿ ಪೇಜನ್ನು ಸ್ಕ್ರೋಲ್ ಮಾಡಿದಾಗ ಈ ಅಪ್ಲಿಕೇಶನ್ನನ್ನು ಯಾವ ಕರೆಕ್ಷನ್ಗಳಿಗಾಗಿ ಸಲ್ಲಿಸಲಾಗಿದೆ ಎನ್ನುವುದನ್ನು ಟಿಕ್ ಮಾಡಲಾಗಿರುತ್ತೆ. ಇಲ್ಲಿ ಒಂದು ಸಾರಿ ಕೇವಲ ನಾಲ್ಕು ತಿದ್ದುಪಡಿಗಳಿಗಾಗಿ ಮಾತ್ರ ಅಪ್ಲಿಕೇಶನನ್ನು ಸಲ್ಲಿಸಬಹುದು. ಇಲ್ಲಿ ಟಿಕ್ ಮಾಡಿರುವಂಥ ಆಪ್ಷನ್ಗಳಿಗೆ ತಕ್ಕ ಹಾಗೆ ಕೆಳಗೆ ಡೀಟೇಲ್ಸ್ ಇವೆಯಾ ನೋಡಿಕೊಳ್ಳಿ. ತಪ್ಪಾಗಿದ್ದರೆ ಅವುಗಳನ್ನು ಸರಿಪಡಿಸಿ ನಂತರ ಇವುಗಳಿಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲಿಕ್ಕೆ ಚೂಸ್ ಫೈಲ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಅಪ್ಲೋಡ್ ಮಾಡಿರುವಂಥ ಡಾಕ್ಯುಮೆಂಟ್ ತಪ್ಪಾಗಿದ್ದರೆ ಮಾತ್ರ ಪುನಃ ಅಪ್ಲೋಡ್ ಮಾಡಿ, ಇಲ್ಲದಿದ್ದರೆ ಯಥಾ ಪ್ರಕಾರ ಹಾಗೆ ಇರಲಿ. ನಾವು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಡಾಕ್ಯುಮೆಂಟ್ನ ಫೋಟೋ ನೇರವಾಗಿ ತೆಗೆದು ಅಪ್ಲೋಡ್ ಮಾಡಲಿಕ್ಕೆ ಟೇಕ್ ಫೋಟೋ ಮೇಲೆ ಕ್ಲಿಕ್ ಮಾಡಬಹುದು ಅಥವಾ ಗ್ಯಾಲರಿಯಿಂದ ಆಯ್ಕೆ ಮಾಡಲಿಕ್ಕೆ ಗ್ಯಾಲರಿ ಆಪ್ಷನ್ಗಳನ್ನು ಬಳಸಿಕೊಳ್ಳಬಹುದು. ನಂತರ ಡಾಕ್ಯುಮೆಂಟನ್ನು ಸೆಲೆಕ್ಟ್ ಮಾಡಿ. ಇದಾದ ಮೇಲೆ ಡಾಕ್ಯುಮೆಂಟನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಅನಂತರ ಮೇಲೆ ಕಾಣುವ ರೈಟ್ ಟಿಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಡಾಕ್ಯುಮೆಂಟ್ ಅಪ್ಲೋಡ್ ಆಗಿದೆ. ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಎಂಬ ಮೆಸೇಜ್ ಬರುತ್ತೆ. ಈಗ ಈ ಪೇಜಲ್ಲಿ on field visit applicant is found ಎಂಬಲ್ಲಿ ಅವೈಲೇಬಲ್ ಎಂಬುದರ ಮೇಲೆ ಕ್ಲಿಕ್ ಮಾಡಿ. Above details are correct and verified ಇಲ್ಲಿ ಎಸ್ ಎಂಬುದನ್ನು ಸೆಲೆಕ್ಟ್ ಮಾಡಿ. ನಂತರ the details mentioned above and in form are same ಎಂಬುದು ಈಗಾಗಲೇ ಸೆಲೆಕ್ಟ್ ಆಗಿದೆ, ಅದು ಹಾಗೇ ಇರಲಿ. ನಂತರ ಅಂತಿಮವಾಗಿ ರಿಮಾರ್ಕಲ್ಲಿ ಓಕೆ ಟು ಬಿ ಕರೆಕ್ಟೆಡ್ ಎಂದು ನಮೂದಿಸಿ ಕೆಳಗೆ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ವೆರಿಫೈಡ್ ಸಕ್ಸಸ್ಫುಲಿ ಎಂಬ ಮೆಸೇಜ್ ಕಾಣಿಸುತ್ತೆ. ಹೀಗೆ ನಾವು ಫಾರ್ಮ್ ಏಟ್ ಅಪ್ಲಿಕೇಶನನ್ನು ವೆರಿಫೈ ಮಾಡಬಹುದು. ಸ್ನೇಹಿತರೆ, ಒಂದು ವೇಳೆ ಈ ಅರ್ಜಿ ತಪ್ಪಾಗಿದ್ದು ಅರ್ಜಿದಾರರು ನಮ್ಮ ಭಾಗದಲ್ಲಿ ವಾಸವಿಲ್ಲದೇ ಇದ್ದಲ್ಲಿ ಉಳಿದ ಆಯ್ಕೆಗಳಲ್ಲಿ ನೋ ಸಚ್ ಪರ್ಸನ್ ಎಂಬುದನ್ನು ಆಯ್ಕೆ ಮಾಡಿ. ಅನಂತರ ಉಳಿದ ಪ್ರಶ್ನೆಗಳಿಗೆ ಎಸ್ ಬದಲು ನೋ ಎಂಬ ಆಪ್ಷನ್ನನ್ನು ಸೆಲೆಕ್ಟ್ ಮಾಡುತ್ತಾ ಕೊನೆಗೆ ರಿಮಾರ್ಕ್ ಬರೆಯುವಾಗ not okay, kindly reject it ಎಂದು ಬರೆದು ಅರ್ಜಿಯನ್ನು ಸಬ್ಮಿಟ್ ಮಾಡಿ ಈ ಅರ್ಜಿಯನ್ನು ತಿರಸ್ಕರಿಸಬಹುದು. ಆತ್ಮೀಯರೇ, ಹೀಗೆ ಫಾರ್ಮ್ ಸಿಕ್ಸ್, ಸೆವೆನ್, ಏಟ್ ಯಾವುದೇ ಅರ್ಜಿಗಳಿರಲಿ ಅವುಗಳ ಫೀಲ್ಡ್ ವೆರಿಫಿಕೇಷನ್ನನ್ನು ಈ ರೀತಿಯಾಗಿ ಮಾಡಿ ಮುಗಿಸಬಹುದು. ಒಂದು ವೇಳೆ ಇನ್ನೂ ಸಂದೇಹಗಳಿದ್ದಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.